ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಅರ್ಜುನ್ ಮದುವೆ ಆಗುತ್ತಾ? ಆ ಕಡೆ ಸಂಧ್ಯಾನ ಕಾಪಾಡ್ತಾಳ ಭಾರ್ಗವಿ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಬೃಂದ ಮಾತನ್ನು ನಂಬ್ಕೊಂಡು ಅರ್ಜುನ್ ದೇವಸ್ಥಾನಕ್ಕೆ ಬರ್ತಾನೆ. ಬಟ್ ಆಲ್ರೆಡಿ ದೇವಸ್ಥಾನದಲ್ಲಿ ಇಡೀ ಅರ್ಜುನ್ ಫ್ಯಾಮಿಲಿ ಇರತ್ತೆ. ವಂದನ ಮದುಮಗಳಾಗಿ ರೆಡಿ ಆಗಿದ್ದಾಳೆ. ಜಿ.ಪಿ. ಪಾಟೀಲ್, ಶಕ್ತಿ ಪ್ರಸಾದ್ ಆಲ್ರೆಡಿ ರಿಸೆಪ್ಷನ್ ಬಗ್ಗೆ ಮಾತನಾಡ್ತಿದ್ದಾರೆ. ಅಲ್ಲಿಗೆ ಬರ್ತಿದ್ದಾಗೇ ಅರ್ಜುನ್ಗೆ ಶಾಕ್ ಆಗುತ್ತೆ. ಏನಿದು, ಅದಕ್ಕೆ ಮನೆಯವರೆಲ್ಲ ಇದ್ದಾರೆ, ಅವರು ಕೂಡ ದೇವಸ್ಥಾನಕ್ಕೆ ಬರ್ತೀನಿ ಅಂದಿದ್ರ ಅಂದಾಗ, ಏನೋ ಬರ್ತೀನಿ ಅಂತಿದ್ರು, ನನಗೂ ಕೂಡ ಗೊತ್ತಿಲ್ಲ ಅರ್ಜುನ್ ಅಂತ ಬೃಂದ ತಪ್ಪಿಸ್ಕೋತಾಳೆ. ತದನಂತರ ಅಲ್ಲಿ ಜಿ.ಪಿ. ಪಾಟೀಲ್, ಶಕ್ತಿ ಪ್ರಸಾದ್ ಮದುವೆ ಮಂಟಪ ಎಲ್ಲವನ್ನ ಕೂಡ ನೋಡಿ ಶಾಕ್ ಆಗುತ್ತೆ. ಜಿ.ಪಿ. ಪಾಟೀಲ್, ನಿನ್ನ ಮದುವೆ ಇವತ್ತು, ಹೋಗಿ ರೆಡಿ ಆಗುವ ಅಂತಾರೆ. ಈ ಕಡೆ ಅದಕ್ಕೆ ಏನದಲ್ಲ ಅಂತ ಅರ್ಜುನ್ ಕೇಳ್ತಿದ್ರೆ, ನನಗೂ ಕೂಡ ಗೊತ್ತಿಲ್ಲ, ಮಾವನ್ ಕೇಳ್ಕೊಂಬರ್ತೀನಿ ಅಂತ ಬೃಂದ ಹೋಗ್ಬಿಡ್ತಾಳೆ. ಈ ಕಡೆ ಅರ್ಜುನ್ಗೆ ಹುಚ್ಚಿಡ್ದಾಗ ಆಗ್ತದೆ. ಈ ಕಡೆ ಅಪ್ಪ, ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳಿ ಜಿ.ಪಿ. ಪಾಟೀಲ್ ಬಳಿಗೆ ಬಂದು ರಿಕ್ವೆಸ್ಟ್ ಮಾಡ್ಕೋತಿದ್ರೆ, ನಿನ್ನ ಹತ್ರ ಮಾತಾಡೋಕೇನೂ ಕೂಡ ಉಳ್ದಿಲ್ಲ, ಸುಮ್ಮನೆ ಹೋಗಿ ಹಸೆಮಣೆ ಏರಿ ಕೂತ್ಕೋ ಅಂತ ಹೇಳ್ತಿದ್ದಾರೆ. ಆ ಕಡೆ ಭಾರ್ಗವಿ ಸಂಧ್ಯಾನ ಕರ್ಕೊಂಡು ಜೀವನ್ ಜೊತೆ ಕಳಿಸೋದಕ್ಕೆ ಪಾರ್ಕಲ್ಲಿ ಬಂದು ಕೂತ್ಕೊಂಡಿದ್ದಾರೆ. ಇಲ್ಲಿ ಸಂಧ್ಯಾ, ನೀನೇನು ಯೋಚನೆ ಮಾಡಬೇಡ, ನಾಳೆ ಜಡ್ಜ್ಮೆಂಟ್ ನಿನ್ನ ಪರವಾಗಿ ಬರುತ್ತೆ, ನಿನಗೆ ಖಂಡಿತ ಅನ್ಯಾಯ ಆಗುತ್ತೋ ಅದಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ, ವಿಕ್ಕಿಗೆ ಶಿಕ್ಷೆ ಆಗುತ್ತೆ ಅಂತ ಹೇಳಿ ಹೇಳ್ತಿರ್ತಾಳೆ. ಆದರೆ ಸಂಧ್ಯಾಗೇನೋ ಒಂದು ರೀತಿ ಭಯ, ಆತಂಕ ಕಾಡ್ತಿದೆ. ಇದರ ನಡುವೆ ವಿಕ್ಕಿ ಬಿಟ್ಟಿರ್ತಕ್ಕಂಥ ರೌಡಿಗಳು ಇಲ್ಲಿ ಸಂಧ್ಯಾ ಮತ್ತು ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಅತ್ತ ಕಡೆ ಅರ್ಜುನ ಯಾವಾಗ ಜಿ.ಪಿ. ಪಾಟೀಲ್ ಮಾತಾಡೋಕ್ಕೆ ಅವಕಾಶ ಕೊಡೋದಿಲ್ವೋ, ಇಲ್ಲ, ನನಗೆ ಈ ಮದುವೆ ಇಷ್ಟ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಈ ಮದುವೆ ಆಗೋದಿಲ್ಲ, ನಾನು ಬೇರೆ ಹುಡುಗಿನ ಪ್ರೀತಿ ಮಾಡ್ತಿದ್ದೀನಿ, ನಾನು ಮದುವೆ ಆದರೆ ಅದು ಅವಳ ಜೊತೆ ಮಾತ್ರ, ಯಾವುದೇ ಕಾರಣಕ್ಕೂ ಈ ಮದುವೆ ಆಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಇದನ್ನು ಕೇಳಿದೆ ಶಕ್ತಿ ಪ್ರಸಾದ್, ಜಿ.ಪಿ. ಪಾಟೀಲ್ ಹಾಗೆ ಬೃಂದ ಎಲ್ಲರೂ ಕೂಡ ಒಂದು ಕ್ಷಣ ತಂಡ ಹೊಡಿತಿದ್ದಾರೆ. ಹಾಗಿದ್ರೆ ಇಲ್ಲಿ ಜಿ.ಪಿ. ವಿರುದ್ಧವಾಗಿ ನಿಂತು ದೇವಸ್ಥಾನದಿಂದ ಹೊರಟೆ ಬಿಡ್ತಾನೆ ಅರ್ಜುನ್. ಅತ್ತ ಕಡೆ ಭಾರ್ಗವಿ ಅಪಾಯಕ್ಕೆ ಸಿಕ್ಕಿ ಬೀಳ್ತಾಳೆ. ಏನಾಗುತ್ತೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೆ ವೇಟ್ ಮಾಡಿ.